ಚಾಮುಂಡೇಶ್ವರಿ ಕ್ಷೇತ್ರದ ಸೋಲಿನ ಸೇಡು ತೀರಿಸಿಕೊಳ್ತಾರ ಸಿದ್ದು? ಗುರು ಶಿಷ್ಯರ ಪ್ರಚಾರದ ಬಗ್ಗೆ ಯಡಿಯೂರಪ್ಪ ಲೇವಡಿ ಮಾಡಿದ್ದಾರೆ. ಸಿದ್ದು ಚಾಮುಂಡೇಶ್ವರಿ ಸೋಲಿನ ಸೇಡು ತೀರಿಸ್ಕೊಳ್ತಾರೆ. ಹೆಲಿಕಾಪ್ಟರ್ನಲ್ಲಿ ಒಟ್ಟಿಗೆ ಕೂತಿರುವಾಗ ಅಷ್ಟೇ ಅವರ ಇಬ್ಬರ ಸಂಬಂಧ ಇರೋದು, ಕೆಳಗೆ ಇಳಿದ ತಕ್ಷಣ ಅದು ಇರೋದಿಲ್ಲ. ಮುಖಂಡರ ಮೈತ್ರಿಗೆ ಹೊರತು ಕಾರ್ಯಕರ್ತರ ಮೈತ್ರಿ ಅಲ್ಲ ಅಂತ ಯಡಿಯೂರಪ್ಪ ಲೇವಡಿ ಮಾಡಿದ್ದಾರೆ. ಚಿಕ್ಕಮಗಳೂರಿನಲ್ಲಿ bs yeddyurappa ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು. ಚಾಮುಂಡೇಶ್ವರಿ ಕ್ಷೇತ್ರದ ಸೋಲಿನ ಸೇಡು ತೀರಿಸ್ಕೊಳ್ತಾರಾ ಸಿದ್ದು ಅನ್ನುವಂತಹ ಮಾತನ್ನ ಅವರು ಹೇಳಿದ್ದಾರೆ. ಗುರು ಶಿಷ್ಯರ ಪ್ರಚಾರದ ಬಗ್ಗೆ ಯಡಿಯೂರಪ್ಪ ಲೇವಡಿ ಮಾಡಿದ್ರು. ನಿನ್ನೆ ಗುರು ಶಿಷ್ಯರ ಸಮಾಗಮವಾಗಿತ್ತು. ನಿನ್ನೆ ಆ ತುಮಕೂರಿನಲ್ಲಿ ಏನು ದೇವೇಗೌಡರ ಪ್ರಚಾರಕ್ಕೆ ಅಂತ ಸಿಎಂ siddaramaiah ನವರು ಅಖಾಡಕ್ಕೆ ಇಳಿದಿದ್ರು, ಸಭೆಗಳನ್ನ ನಡೆಸಿದ್ರು. ಇವತ್ತು ಹಾಸನದಲ್ಲಿ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಪರ siddaramaiah ಜೊತೆಗೆ ದೇವೇಗೌಡರು ಇಬ್ರು ಕೂಡ ಪ್ರಚಾರ ನಡೆಸ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ ಪರ. ಸೊ ಇವರಿಬ್ಬರ ಪ್ರಚಾರದ ಕುರಿತಾಗಿ ಈಗ ಯಡಿಯೂರಪ್ಪನವರು ಲೇವಡಿಯೊಂದನ್ನ ಮಾಡಿದ್ದಾರೆ. ಗುರು ಶಿಷ್ಯರ ಪ್ರಚಾರದ ಬಗ್ಗೆ ಯಡಿಯೂರಪ್ಪ ಲೇವಡಿ ಮಾಡಿರುವಂತಹದ್ದು. ಸಿದ್ದು ಚಾಮುಂಡೇಶ್ವರಿ ಸೋಲಿನ ತೇಡು ಸೇಡು ತೀರಿಸ್ಕೊಳ್ತಾರೆ. ಹೆಲಿಕಾಪ್ಟರ್ ನಲ್ಲಿ ಮಾತ್ರ ಒಟ್ಟಿಗೆ ಕೂತಿರುವಾಗ ಅಷ್ಟೇ ಅವರಿಬ್ಬರ ಸಂಬಂಧ ಇರುತ್ತೆ, ಕೆಳಗೆ ಇಳಿದ ತಕ್ಷಣ ಅದು ಇರೋದಿಲ್ಲ ಅಂತ ಯಡಿಯೂರಪ್ಪ ಲೇವಡಿ ಮಾಡಿದ್ದಾರೆ. ಎಸ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರವೀಣ್. ಎಸ್ ಪ್ರವೀಣ್, ಗುರು ಶಿಷ್ಯರ ಪ್ರಚಾರದ ಬಗ್ಗೆ ಯಡಿಯೂರಪ್ಪನವರು ಲೇವಡಿ ಮಾಡಿದ್ದಾರೆ, ಏನ್ ಹೇಳಿದ್ರು ಆಕ್ಚುअಲ್ ಆಗಿ ಅಂತ?
ಇವತ್ತು ಚಿಕ್ಕಮಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ bs yeddyurappa, ಏನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನು ಆ ಮೋದಿ ಮೋದಿ ಅಲೆ ಇಡೀ ದೇಶದಾದ್ಯಂತ ಇದೆ, ಆದ್ರೆ ಈ ದೋಸ್ತಿಗಳ ನಡುವೆ ಇಬ್ಬರ ನಡುವೆ ಕಚ್ಚಾಟದಿಂದ ಅವರ ಗುಂಡಿಯನ್ನ ಅವರೇ ತೋರ್ಕೊಳ್ತಿದ್ದಾರೆ ಅಂತ ವ್ಯಂಗ್ಯವಾಡಿದ್ರು. ಜೊತೆಗೆ ರಾಜ್ಯದಲ್ಲಿ ಬಿಜೆಪಿ ಏನು ಸುಮಾರು ಇಪ್ಪತ್ತ್ ಮೂರು ಸೀಟನ್ನ ಗೆಲ್ಲುತ್ತೆ, ಆದ್ರೆ ಜೊತೆಗೆ ದೇವೇಗೌಡರು ಆಗ siddaramaiah ಜೊತೆ ಒಟ್ಟಿಗೆ ಈಗ ಪ್ರಚಾರನ ಮಾಡ್ತಿದ್ದಾರೆ. ಆದ್ರೆ ಅವರು ಅವ್ರ ಪ್ರಚಾರ ಕೇವಲ ಹೆಲಿಕಾಪ್ಟರ್ ನಲ್ಲಿ ಕೂತಾಗ ಮಾತ್ರ, ಕೆಳಗೆ ಮೇಲೆ ಅದು ಕಟ್ಟಾಗುತ್ತೆ ಅಂತ ವ್ಯಂಗ್ಯವಾಡಿದ್ರು. ಜೊತೆಗೆ ಏನು ಈ ಭಾಗದಲ್ಲಿ ಈಗ siddaramaiah ಏನು ಚಾಮುಂಡೇಶ್ವರಿ ಸೋಲಿಗೆ ಸೈಡನ್ನ ತೀರಿಸ್ಕೊಳ್ತಿದ್ದಾರೆ. ಜೊತೆಗೆ ಈಗಾಗ್ಲೇ ಎಲ್ಲಾ ಕಾರ್ಯಕರ್ತರ ನಡುವೆ ಬಾ ಹೊಂದಾಣಿಕೆ ಆಗಿಲ್ಲ, ಆದ್ರೆ ಬರೀ ಕೇವಲ ಮುಖಂಡರ ನಡುವೆ ಮಾತ್ರ ಹೊಂದಾಣಿಕೆ ಆಗಿ ಅಂತ ಆ ಒಂದು ಸಿಎಂ ಹಾಗೂ ಎಚ್ ಡಿ siddaramaiah ವಿರುದ್ಧ ವ್ಯಂಗ್ಯವಾಡಿದ್ರು. ಲಿಖಿತ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.